ಇಲ್ಲಿ ಬಾ, ಹೇಳಿ.
ಪ್ರಾಮಾಣಿಕವಾಗಿ ಹತ್ತೊಂಬತ್ತು ಸಾವಿರ ಕೊಟ್ಟಿದ್ದೀನಿ ನಾನು ಪಿ ಡಿ ಅವರಿಗೆ.
ಯಾರಿಗೆ ಕೊಟ್ಟಿ? ಹ್ಞೂ, ಯಾಕೆ ಕೊಟ್ಟೆ?
ನಾಲ್ಕು ನಾಲ್ಕು ಸಾವಿರ ಅದು ಎಲ್ಲ ಖರ್ಚು, ತಾಲೂಕು ಆಫೀಸೆಲ್ಲ ಖರ್ಚು ಬರುತ್ತೆ ಅಂತ ಅಂತ ಹೇಳಿ.
ಹ್ಞೂ, ಏನು ತಾಲೂಕು ಆಫೀಸಿಗೆ ಇದಕ್ಕೆ ಏನು ಸಂಬಂಧ?
ಅದು ಅವ್ರನ್ನ ಕೇಳಿ, ಅದು ಅವ್ರನ್ನ ಕೇಳಿ ಸರ್, ನಂಗೆ ಗೊತ್ತಾಗೋದಿಲ್ಲ.
ಇದು ಯಾಕೆ ತಾಲೂಕು ಆಫೀಸಿಗೆ ಹೋಗುತ್ತೆ? ಹಾಂ
ಆಯಿತಾ, ನಾಲ್ಕು ಸಾವಿರ ಸೆಕ್ರೆಟ್ರಿ ಕೈಲಿ ಕೊಟ್ಟಿದ್ದೀನಿ, ಭಾರತಮ್ಮ ನಾನು.
ಹಾಂ
ಆಮೇಲೆ ಬಂದಮೇಲೆ
ಸೆಕ್ರೆಟ್ರಿ ಸೆಕ್ರೆಟ್ರಿಗೆ ಯಾಕೆ ಕೊಟ್ರಿ?
ಅದು ಏನು ಆಫೀಸ್ ಚಾರ್ಜ್ ಅಂತ ಹೇಳಿ ಇವ್ರು ಹೇಳಿದ್ರು ಕೊಡ್ಬೇಕಂತ.
ಮುಟೇಶನ್ ಮುಟೇಶನ್ ಫೀಸ್ ಸರ್
ಮುಟೇಷನ್ ಫೀಸ್ ಇವರು ಸಾಕು. ಇವರು ಪಿ ಡಿ ಒ ಈಗಷ್ಟೇ ಹೇಳಿದ್ರು, ಅಲ್ಲಿಂದ ಪಿ ಡಿ ಒ ಹೇಳಿದ್ದು ಒಂದು ಸಾವಿರ ಒಂದು ಸಾವಿರ ಒಂದು ಸಾವಿರ.
ಎಷ್ಟು? ಇಲ್ಲ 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 ನಾಲ್ಕು ಸಾವಿರ ಪಿ ಡಿ ಒ. ಮುಟೇಶನ್ ಫೀಸ್ ನಿಮಗೆ ಕೊಟ್ಟು ನಿಮಗೆ ಗೊತ್ತಲ್ಲ ಸರ್.
ಏನಿದು? ಏನು ಅರ್ಥ ಇದು? ಒಂದು ಖಾತೆ ಬದಲಾವಣೆಯ ಇದು ತಿದ್ದುಪಡಿಗೆ ಹತ್ತೊಂಬತ್ತು ಸಾವಿರ ಪ್ಲಸ್ ನಾಲ್ಕು ಸಾವಿರ ಇಪ್ಪತ್ತ್ಮೂರು ಸಾವಿರ ಅಂದರೆ ಏನು ಅರ್ಥ
ಇಲ್ಲ ಸರ್, ಆ ರೀತಿ ಏನಿಲ್ಲ.
ಇದೆಯಲ್ಲ? ಈ ಪ್ರಾಮಾಣಿಕ ಹೇಳ್ತಾನಲ್ಲ, ಧರ್ಮಸ್ಥಳ ಸಂಘದಾಗ ಸಾಲ ಮಾಡಿ ತಂದು ಕೊಟ್ಟಿನಿ ಅಂದಾನೆ.
ಇಲ್ಲಿ ಹೇಳ್ಬೋದು, ಹೇಳೋದಕ್ಕೆ ಸಾವಿರ ಹೇಳ್ಬೋದು, ಏನು ಮಾಡೋಕ್ಕಾಗುತ್ತೆ?
ಹೌದಾ?
ಅಲ್ಲ, ಕೊಟ್ಟಿರೋದು ಪ್ರಾಮಾಣಿಕ, ಕೊಟ್ಟಿದ್ದು ಯಾಕೆ ಕೊಟ್ಟಿದೆ ಅಂತ ಹೇಳ್ತಾರೆ.
ಏನು ಅವ್ರಿಗೆ ಗೊತ್ತಿದೆ, ನಾವು ನಾವು ಯಾವುದು ನಾವು
ಏ, ನೀ ಕೊಟ್ಟಿದೆಯಲ್ಲಪ್ಪ?
ನಾನು
ಇವಾಗ ಮೊನ್ನೆ.
ಗೊತ್ತಿಲ್ಲ.
ಕೊಟ್ಟಿದ್ದೀನಿ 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 ಪ್ರಾಮಾಣಿಕವಾಗಿ ಕೊಟ್ಟಿದ್ದೀನಿ.
ಹಾಂ
ಧರ್ಮಸ್ಥಳ ಸಂಘದ ದುಡ್ಡು,
ಹಾಂ
ನೀವು ಎಲ್ಲಿ ಕರೆದ್ರೂ ನಾನು ರೆಡಿ ಇದ್ದೀನಿ.
ಯಾಕಾಗಿ ಕೊಟ್ಟೆ?
ಅದು ಅದು ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳಿ ಅವರು ನಲ್ವತ್ತು ನಲವತ್ತು ಸಾವಿರ ಆಗುತ್ತೆ ಅಂದರು.
ಹಾಂ, ಈಗ ಈ ತಿದ್ದುಪಡಿ ಮಾಡೋಕ್ಕೆ ಮೂವತ್ತೇಳರದ್ದು ಮೂರಕ್ಕಾಗಿದೆ, ಮೂರರದ್ದು ಖಾತೆ ನಂಬರು ಮೂವತ್ತೇಳಕ್ಕಾಗಿದೆ.
ನಲ್ವತ್ತು ಸಾವಿರ ಆಗಲ್ಲ ಸರ್,
ಅದನ್ನು ಅದಲು ಬದಲು ಮಾಡೋಕ್ಕೆ ತಿದ್ದುಪಡಿ, ಅದೇ ಅದಲು ಬದಲು ಮಾಡೋಕ್ಕೆ ಹತ್ತೊಂಬತ್ತು ಸಾವಿರ ಪ್ಲಸ್ ನಾಲ್ಕು ಸಾವಿರ.
ಅದೇ ತಿದ್ದುಪಡಿ ಇಪ್ಪತ್ತ್ಮೂರು ಸಾವಿರ ಆಗಿದೆ ಒಟ್ಟು.
ಇದು ನಾನು ಸರಿ.